ಎಲ್ರಿಗೂ ನಮಸ್ಕಾರ, ಜೈ ಶ್ರೀರಾಮ್. ನಾನು ನಿಮ್ಮ ಮುಮ್ತಾಜ್ ayodhyaಯಿಂದ. ಸೊ ನಾನಿವಾಗ ಎಲ್ಲಿದ್ದೀನಿ ಅಂತ ಹೇಳಿದ್ರೆ ರಾಮ್ ಕಿ ಬೇಡಿಯಲ್ಲಿದ್ದೀನಿ. ಅಂದ್ರೆ ಇದನ್ನ ರಾಮ್ ಕಿ ಬೇಡಿ ಅಂತ ಯಾಕೆ ಕರೀತಾರೆ ಅಂತ ಹೇಳಿದ್ರೆ, ಪ್ರಭು ಶ್ರೀರಾಮ ಇಲ್ಲಿಂದನೇ ವನವಾಸಕ್ಕೆ ಹೋಗಿದ್ರು ಅನ್ನುವಂಥ ಮಾತನ್ನು ಇಲ್ಲಿನ ಜನರು ಹೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಇದನ್ನ ರಾಮ್ ಕಿ ಬೇಡಿ ಅಂತ ಕರೀತಾರೆ. ಅದ್ರಲ್ಲಿ ಸರಯೂ ನದಿ ಇಲ್ಲಿ ಹರಿತಾ ಇದೆ, ನೀವು ನೋಡ್ತಾ ಇರಬಹುದು. ಇಲ್ಲಿ ಸರಯೂ ನದಿ ಹರಿತಾ ಇರುವಂತದ್ದು. ಸೊ 6 ಗಂಟೆಯಿಂದ 6:30 ತನಕ ನಾವು ಅಲ್ಲಿ ಸರಯೂ ಆರತಿಯನ್ನ ನೋಡಿದ್ವಿ. ಸರಯು ಆರತಿ ಆದ ಮೇಲೆ, ಅಂದ್ರೆ ಸರಯು ಆರತಿ ಕೇವಲ ಅರ್ಧ ಗಂಟೆಯಷ್ಟು ಹೊತ್ತು ಮಾತ್ರ ಇರುವಂತದ್ದು. ಆ 6 ಗಂಟೆಯಿಂದ 6:30 ತನಕ ಏನು ಸರಯು ಆರತಿ ಆಗುತ್ತೆ. ಆ ಸರಯು ಆರತಿ ಆದ ಮೇಲೆ ಇಲ್ಲಿ ದೊಡ್ಡ ಪರದೆ ಮೇಲೆ, ಈ ದೊಡ್ಡ ಪರದೆ ಮೇಲೆ ಸುಮಾರು 20 ನಿಮಿಷಗಳ ಕಾಲ ರಾಮಾಯಣವನ್ನ ಡಿಸ್ಪ್ಲೇ ಮಾಡ್ತಾರೆ. ಸುಮಾರು 20 ನಿಮಿಷಗಳ ಕಾಲ ಈ ದೊಡ್ಡ ಸ್ಕ್ರೀನ್ ಏನಿದೆ, ಈ ಸ್ಕ್ರೀನ್ ಮೇಲೆ ರಾಮಾಯಣವನ್ನ ತೋರಿಸ್ತಾರೆ. ಈ ಸ್ಕ್ರೀನ್ ನೀವು ನೋಡ್ತಾ ಇರಬಹುದು, ಇದು ಪರ್ಮನೆಂಟ್. ಪ್ರತಿದಿನ ಇಲ್ಲಿ ಸರಯು ಆರತಿ ಆದ್ಮೇಲೆ 20 ನಿಮಿಷಗಳ ಕಾಲ ಈ ರಾಮಾಯಣವನ್ನ ತೋರಿಸ್ತಾರೆ. ಸೊ ಅಲ್ಲಿ 20 ನಿಮಿಷಗಳ ಕಾಲ ರಾಮಾಯಣವನ್ನ ಏನು ಡಿಸ್ಪ್ಲೇ ಮಾಡಿ ತೋರಿಸ್ತಾರೆ. ಅದಾದ ಮೇಲೆ ಸುಮಾರು 25 ನಿಮಿಷಗಳ ಕಾಲ ಇಲ್ಲಿನ ಉತ್ತರ ಪ್ರದೇಶದ ಟೂರಿಸಂ ವಿಚಾರವಾಗಿ ಅಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಈಗ ನೀವು ನೋಡ್ತಾ ಇರಬಹುದು ಉತ್ತರ ಪ್ರದೇಶ ಟೂರಿಸಂ ರಿಲೇಟೆಡ್ ಆಗಿ, ಅಂದ್ರೆ ಉತ್ತರ ಪ್ರದೇಶದಲ್ಲಿ ನೀವು ಹೋಗಬಹುದಾದಂತಹ ಮೇನ್ ಮೇನ್ ಇಂಪಾರ್ಟೆಂಟ್ ಪ್ಲೇಸಸ್ ಏನಿದೆ, ಆ ಟೂರಿಸ್ಟ್ ಸ್ಪಾಟ್ಸ್ ಗಳ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ತೋರಿಸ್ತಾ ಇದ್ದಾರೆ. ಆ ಸ್ಕ್ರೀನ್ ಅನ್ನುವಂಥದ್ದು ಏನಿದೆ ನೀವು ನೋಡ್ತಾ ಇದ್ದೀರಾ, ಅದು ಪರ್ಮನೆಂಟ್. ಪ್ರತಿದಿನ ಇಲ್ಲಿ ಸರಯು ಆರತಿ ಆದ್ಮೇಲೆ ಏನಿದೆ, ಇಲ್ಲಿ ಈ ಸ್ಕ್ರೀನ್ ಅಲ್ಲಿ ರಾಮಾಯಣವನ್ನ 20 ನಿಮಿಷ ತೋರಿಸ್ತಾರೆ. ಅದಾದ್ಮೇಲೆ 25 ನಿಮಿಷಗಳ ಕಾಲ ಉತ್ತರ ಪ್ರದೇಶ ಟೂರಿಸಂ ರಿಲೇಟೆಡ್ ಆಗಿ ತೋರಿಸ್ತಾ ಇರ್ತಾರೆ. ಅಂಡ್ ನೀವು ನೋಡಬಹುದು ಲೈಟ್ ಮತ್ತೆ ವಾಟರ್ ಶೋ ಎಷ್ಟು ಅದ್ಭುತವಾಗಿದೆ ಅಂತ.
ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ. ಸರಯೂ ನದಿಯ ತಟದಲ್ಲಿ ನಿಂತು ಈ ಲೈಟ್ ಮತ್ತೆ ವಾಟರ್ ಶೋ ಅನ್ನ ನೋಡೋದು ನಿಜಕ್ಕೂ ಕೂಡ ಅದನ್ನ ಹೇಗೆ ಹೇಳೋದು ನನಗೆ ಗೊತ್ತಾಗ್ತಾ ಇಲ್ಲ. ಭಕ್ತಾದಿಗಳು ಕೂಡ ಬಹಳ ಭಕ್ತಿಯಿಂದ ಬರ್ತಾ ಇದ್ದಾರೆ. ಅಂದ್ರೆ ಯಾರೆಲ್ಲ ಶ್ರೀರಾಮ ಜನ್ಮಭೂಮಿಗೆ ಬರ್ತಾರೋ, ಅಂದ್ರೆ ayodhyaಗೆ ಯಾರೆಲ್ಲ ಬರ್ತಾರೋ ಆ ಎಲ್ಲ ಭಕ್ತಾದಿಗಳು ಈ ಸರಯು ಆರತಿಯನ್ನ ನೋಡೋದಕ್ಕೆ ಬರ್ತಾರೆ. ಅದಾದ ನಂತರ ಇವೆಲ್ಲವನ್ನು ಕೂಡ ನೋಡೋದಕ್ಕೆ ಬರ್ತಾರೆ. ನೀವೆಲ್ಲರೂ ನೋಡ್ತಾ ಇರಬಹುದು, ಈಗ ಬಹಳಷ್ಟು ಜನ ಹೋಗಿದ್ದಾರೆ. ನೀವು ನೋಡ್ತಾ ಇರಬಹುದು, ಈಗ್ಲೇ ಒಂದ್ ರೀತಿಯಾಗಿ ದೀಪಾವಳಿ ಹಬ್ಬ ಅನ್ನುವಂಥದ್ದು ನಾವು ಈಗ್ಲೇ ಕಾಣಬಹುದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿಯನ್ನ ಬಿಡಿಸಿದ್ದಾರೆ ಅಂತ. ಪ್ರಭು ಶ್ರೀರಾಮ ಮತ್ತೆ ಸೀತಾ ಮಾತೆ ಮತ್ತೆ ayodhyaಗೆ ಮರಳ್ತಾ ಇದ್ದಾರೆ ಅನ್ನುವಂಥದ್ದನ್ನ ರಂಗೋಲಿಯ ಮೂಲಕ ಬಹಳ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ನೋಡಿ. ನನಗಿದನ್ನ ನೋಡುವಾಗ ನಿಜವಾಗ್ಲೂ ಕೂಡ ದೀಪಾವಳಿ ಹಬ್ಬ ಈಗ್ಲೇ ಬಂದಿದೆ ಅಂತ ಅನಿಸ್ತಾ ಇದೆ. ಈಗ್ಲೇ ಈಗ ಹೀಗೆ ಇದೆ, ಹಾಗಾದ್ರೆ ayodhyaಯಲ್ಲಿ ಪ್ರಭು ಶ್ರೀರಾಮ ವಿರಾಜಮಾನನಾದ ನಂತರ ಹೇಗಿರ್ಬೋದು ಅಂತ ನೀವೇ ಒಂದು ಬಾರಿ ಊಹೆ ಮಾಡ್ಕೊಳ್ಳಿ. ಇನ್ನು ಆ ಕಡೆ ನೋಡಬಹುದು, ಒಬ್ಬ ಆರ್ಟಿಸ್ಟ್ ಪೇಂಟಿಂಗ್ ಮಾಡ್ತಾ ಇದ್ದಾರೆ. ಪ್ರಭು ಶ್ರೀರಾಮ ಆಗಿರಬಹುದು, ಸೀತಾ ಮಾತೆ, ಹನುಮಂತ ಹಾಗೆ ಲಕ್ಷ್ಮಣ ಅವರು, ಇವು ಇಷ್ಟು ಜನರ ಒಂದು ಪೇಂಟಿಂಗ್ ಅನ್ನ ಬಹಳ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ನೀವು ನೋಡಬಹುದು. ನೀವು ನೋಡ್ತಾ ಇರಬಹುದು ನೋಡಿ, ಅವರು ಆರ್ಟಿಸ್ಟ್ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ, ಎಷ್ಟು ಅದ್ಭುತವಾಗಿ ಮಾಡ್ತಾ ಇದ್ದಾರೆ ಅಂತ. ಬಹಳಷ್ಟು ಜನ ಅಲ್ಲಿ ನಿಂತ್ಕೊಂಡು ಅವ್ರು ಮಾಡ್ತಾ ಇರುವಂತಹ ಆರ್ಟ್ ಅನ್ನ ಆರಂಭದಿಂದ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಅಂದ್ರೆ ಆ ಫಿನಿಶಿಂಗ್ ಟಚ್ ಆಗೋ ತನಕ ಅಲ್ಲೇ ನಿಂತ್ಕೊಂಡು ನೋಡುವಂತ ಉತ್ಸುಕತೆಯಿಂದ ಅಲ್ಲಿ ನೋಡ್ತಾ ಇದ್ದಾರೆ. ನೀವು ನೋಡಬಹುದು, ಆರಂಭದಿಂದ ನಾನು ಒಬ್ಸರ್ವ್ ಮಾಡಿದ ಪ್ರಕಾರ ಒಂದಷ್ಟು ಜನ ಅಲ್ಲಿ ಏನು ನಿಂತಿದ್ದಾರೆ, ಆರಂಭದಿಂದ ಇಲ್ಲಿ ತನಕ ನಿಂತಿದ್ದಾರೆ. ಯಾಕಂತ ಹೇಳಿದ್ರೆ ಆ ಪೇಂಟಿಂಗ್ ಕಂಪ್ಲೀಟ್ ಆಗ್ಲಿ ಅನ್ನುವಂತಹ ಒಂದು ಆಸೆಯಿಂದ ಅಲ್ಲೇ ನಿಂತ್ಕೊಂಡು ಕಾಯ್ತಾ ಇದ್ದಾರೆ. And really hats off to that artist, ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ನೀವೇ ನೋಡಬಹುದು ಎಷ್ಟು ಅದ್ಭುತವಾಗಿದೆ ಅನ್ನುವಂಥದ್ದನ್ನ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.